ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಅಳ್ತಾ ಇರೋದನ್ನು ನೋಡಿ ಸೈಲೆಂಟ್ ದೃಷ್ಟಿ ಬೇಜಾರು ಮಾಡ್ಕೋಬೇಡಮ್ಮ, ನಾನು ತಮಾಷೆ ಮಾಡಿದ್ದು, ಯಾವುದು ಸೀರಿಯಸ್ ಆಗಿ ತಗೋಬೇಡ ಅಂತಾನೆ. ಸುಮ್ಮನೆ ಅಣ್ಣ, ನೀನು ಹೇಳಿದ್ದು ಸರಿನೇ, ನಾನು ನನ್ನ ಗಂಡಂಗೆ ಅಂತ ದೃಷ್ಟಿ ಅಂದಾಗ ನಿನ್ನ ಗಂಡ ನಿನ್ನ ಮದುವೆ ಆಗೋಕ್ಕೆ ಪುಣ್ಯ ಮಾಡಿದರು. ಟೈಮ್ ಟೈಮ್ಗೆ ಅಡುಗೆ ಮಾಡ್ತೀಯಾ, ಬಡಿಸ್ತೀಯಾ, ದತ್ತಬಾಯಿಗೆ ಹೇಳೋಕ್ಕೆ ಮುಂಚೆನೇ ಎಲ್ಲ ಕೆಲಸನ ಅರ್ಥ ಮಾಡಿಕೊಂಡು ಮಾಡಿಬಿಟ್ಟಿರ್ತೀಯ ಅಂತ ಒಳ್ಳೆ ಹುಡುಗಿ ಎಲ್ಲಿ ಸಿಗ್ತಾಳೆ ಹೇಳು ಅಂತಾನೆ ಸೈಲೆಂಟ್. ಆದರೂ ನಾನು ಅವರಿಗೆ ತಕ್ಕವಳಲ್ಲ ಸುಮ್ಮನಿರಣ್ಣ ಅಂತಾಳೆ ದೃಷ್ಟಿ. ಅಯ್ಯೋ, ನಾನು ಯಾಕೆ ಬಾಯಿ ಬಿಟ್ಟೆ, ನಿನ್ನ ಮನಸ್ಸಿಗೆ ದಯವಿಟ್ಟು ಬೇಜಾರಾಗಿದ್ದರೆ ತಗೋ, ನನ್ನ ಕೂದಲು ಉದುರು ಹೋಗೋವರೆಗೂ ನನಗೆ ಹೊಡೆ, ಆದರೆ ಕಣ್ಣೀರು ಮಾತ್ರ ಹಾಕಬೇಡ ಅಂತಾನೆ ಸೈಲೆಂಟ್. ನಿನ್ನ ಮಾತಿಗೆ ನಾನು ಅಳ್ತಿಲ್ಲ ಸುಮ್ಮನಿರಣ್ಣ, ನಿನ್ನ ಮಾತನ್ನು ನಾನು ಲೆಕ್ಕಕ್ಕೂ ಇಟ್ಕೊಂಡಿಲ್ಲ ಅಂತಾಳೆ ದೃಷ್ಟಿ. ಅಯ್ಯೋ, ಇಷ್ಟೊತ್ತವರೆಗೆ ನೀನು ಹತ್ತಿದ್ದು ನನ್ನ ಮಾತು ಕೇಳಿಸ್ಕೊಂಡಲ್ವಾ, ಅಯ್ಯಯ್ಯೋ ಸುಮ್ಮನೆ ಇಷ್ಟೊಂದು ಎನರ್ಜಿ ವೇಸ್ಟ್ ಆಯಿತು. ದೃಷ್ಟಿ ಹೇಳು, ಯಾಕೆ ಕಣ್ಣೀರು ಹಾಕ್ತಿದ್ಯಾ, ಯಾರು ಏನಾದರೂ ಅಂದ್ರಾ ಅಂತಾನೆ ಸೈಲೆಂಟ್. ಅದು ಸಾಹುಕಾರರು ಅಂತ ದೃಷ್ಟಿ ಹೇಳುವಾಗ, ಸಾಹುಕಾರರು ನಿನ್ನ ಕಣ್ಣಲ್ಲಿ ನೀರು ಬರ್ಸ್ಬಿಟ್ರಾ, ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಸೈಲೆಂಟ್ ಹೋಗ್ತಾನೆ. ಸುಮ್ಮನಿರಣ್ಣ, ಅವರೇನೂ ಮಾಡಿಲ್ಲ, ನಾನೇ ಅವರಿಗೆ ಮೋಸದ ಮೇಲೆ ಮೋಸ ಮಾಡ್ತಿದ್ದೀನಿ, ಪಾಪ ನನ್ನ ಗಂಡ ಅಮಾಯಕರು, ನಾನು ಹೀಗಿಲ್ಲ ಸುಂದರವಾಗಿದ್ದೀನಿ ಅನ್ನೋ ವಿಷಯ ಅವ್ರ ಹತ್ರ ಹೇಳೋಕ್ಕಾಗ್ತಿಲ್ಲ, ಹೇಳಿದರೆ ಅವ್ರ ನಂಬಿಕೆ ಕಳ್ಕೊಂಡು ಬಿಡ್ತೀನಲ್ಲ ಅಂತ ಅಳ್ತಿದ್ದೀನಿ ಅಂತಾಳೆ ದೃಷ್ಟಿ. ಆಗ ಸೈಲೆಂಟ್ ಬಂದು ದೃಷ್ಟಿ ಅಂತಾನೆ. ಇಷ್ಟು ಬೇಗ ಹೋಗಿ ಬಂದ್ಯಾ ಅಂತಾಳೆ ದೃಷ್ಟಿ. ನೀನೇನೋ ಕರೆದಾಗಾಯಿತು ಅದಕ್ಕೆ ಬಂದೆ ಅಂತಾನೆ ಸೈಲೆಂಟ್. ನಾನು ಕರೆದಿದ್ದ ಆವಾಗ ಅಂತಾಳೆ ದೃಷ್ಟಿ. ನನಗೆ ಕೇಳಿಸಿದ್ದು ಈಗ, ನೀನು ಬೇಜಾರು ಹೋಗೋಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಬೇಗ ಬೇಗ ಅಡುಗೆ ಮಾಡಿ ಮುಗಿಸು ಅಂತಾನೆ ಸೈಲೆಂಟ್. ಈಚೆ ದತ್ತ ಯಜಮಾನ್ತಿ ಟೀ ತಂದು ಕೊಡು ಅಂತಾನೆ. ಶರು ಟೀ ತಂದಿಡ್ತಾಳೆ. ಅವಳನ್ನು ನೋಡಿದ ದತ್ತ, ಕೇಳಿದ ಮೇಲೆ ತಂದ್ಕೊಡೋ ಬುದ್ಧಿ ಬಂತ ನಿನಗೆ, ಮೊದಲೆಲ್ಲೋ ಕೇಳ್ದೇನೆ ತಂದ್ಕೊಡ್ತಿದ್ದೆ ಅಂತ ಶರುನ ನೋಡಿ, ನೀನ್ಯಾಕಕ್ಕ ತರೋಕೆ ಹೋದೆ, ಅವಳೆಲ್ಲಿ ಅಂತಾನೆ ದತ್ತ. ಯಾಕೆ ದತ್ತು, ನಿನ್ನ ಹೆಂಡ್ತಿನ ಒಂದು ಕ್ಷಣನೂ ನೋಡದೆ ಇರೋದಕ್ಕಾಗಲ್ಲ, ಅವಳೇ ಟೀ ಮಾಡ್ಕೊಂಡು ಬಂದರೆ ಮಾತ್ರ ಕುಡಿಯೋದ ನೀನು ಅಂತಾಳೆ ಶರು. ಛೇ ಛೇ ಹಾಗಲ್ಲ ಅಕ್ಕ, ಕೆಲಸ ಮಾಡೋಕ್ಕಂತಾನೆ ಅವಳಿದ್ದಾಳಲ್ವಾ, ಸುಮ್ಮನೆ ನೀನು ಯಾಕೆ ಕಷ್ಟ ತಗೋತೀಯ ಅಂತಾನೆ ದತ್ತ. ನಿನ್ನ ಮಾತು ಕೇಳಿ ನಾನು ಮಾಡಿದ ಟೀ ನೀನು ಕುಡಿಯಲ್ವಾ ಅನ್ನಿಸ್ತು ಅಂತಾಳೆ ಶರು. ಟೀ ಏನಕ್ಕ, ನಿನ್ನ ಕೈಯಲ್ಲಿ ವಿಷ ಕೊಟ್ಟರು ನಾನು ಕುಡಿತೀನಿ ಅಂತಾನೆ ದತ್ತ. ಯಾಕೆ ಹಾಗೆ ಹೇಳ್ತೀಯಾ, ಅಂಥ ದಿನ ಬಂದರೆ ಆ ವಿಷ ನಾನೇ ಕುಡಿಯೋ ಹಾಗಾಗಲಿ ಅಂತಾಳೆ ಶರು. ಆಗ ಅಲ್ಲಿಗೆ ಹೇಮ ಬರ್ತಾಳೆ. ಹಾಗೆ ಯಾಕಕ್ಕ ಅಂತೀಯ, ನೀನು ಯಾವತ್ತಿದ್ರೂ ನನ್ನ ಎರಡನೇ ತಾಯಿ, ನೀನು ಯಾವತ್ತೂ ನನಗೆ ಅಮೃತನೇ ಕೊಡ್ತೀಯಾ ಹೊರತು ವಿಷ ಕೊಡಲ್ಲ ಅಂತಾನೆ ದತ್ತ. ಆಗ ಶರು ದೃಷ್ಟಿ ತೆಗಿತಾಳೆ. ಅಬ್ಬಾ, ಈ ತಮ್ಮನ ಮನಸ್ಸಲ್ಲಿ ನಾನು ಇನ್ನೂ ಇದ್ದೀನಿ ಅಂತ ಖುಷಿಯಾಯಿತು. ಯಜಮಾನ್ತಿ ಅಂತ ಹೆಂಡ್ತಿ ನೆನಪಲ್ಲಿ ಈ ಅಕ್ಕನ ಮರ್ತ್ಬಿಟ್ಟಿದ್ಯಾ ಅಂದ್ಕೊಂಡಿದ್ದೆ ಅಂತಾಳೆ ಶರು. ಅಕ್ಕ ಏನಕ್ಕ ಏನು ಮಾತಾಡ್ತಿದ್ಯಾ, ನಾನು ಅವಳನ್ನು ಮದುವೆ ಆಗಿರೋದು ಸಂಸಾರ ಮಾಡೋಕ್ಕಲ್ಲ, ಅವಳಿಗೆ ಕಷ್ಟ ಆಗೋಷ್ಟು ನೋವು ಕೊಡೋದಕ್ಕೆ, ನನಗೆ ಆಗಿರೋ ಮೋಸಕ್ಕೆ ಶಿಕ್ಷೆ ಕೊಡೋದಕ್ಕೆ ಅಂತಾನೆ ದತ್ತ. ಹೌದಾ ದತ್ತ, ಈ ವಿಷಯ ನಿನಗೆ ಇನ್ನೂ ನೆನಪಿದ್ಯಾ ಅಂತಾಳೆ ಶರು. ಯಾಕಕ್ಕ ವ್ಯಂಗ್ಯ ಮಾಡ್ತಿದ್ಯಾ ಅಂತಾನೆ ದತ್ತ. ಯಾಕಂದರೆ ಅಮ್ಮ ಬಂದು ಅವಳನ್ನು ಪಾಟೀಲ್ ಮನೆ ಸೊಸೆ ಅಂತ ಅನೌನ್ಸ್ ಮಾಡ್ತೀನಿ ಅಂದಾಗ ನೀನು ತಡಿಬೋದಿತ್ತು, ಆದರೆ ನೀನು ತಡೆದಿಲ್ಲ. ಜನರ ಮುಂದೆ ಒಟ್ಟಿಗೆ ಗಂಡ ಹೆಂಡತಿಯಾಗಿ ನಿಲ್ಲದೆ ಅವಾಯ್ಡ್ ಮಾಡ್ಬೋದಾಗಿತ್ತು, ಅದನ್ನು ಮಾಡಲಿಲ್ಲ. ಜೊತೆಗೆ ನಿಂತ್ಕೊಂಡು ಹಿರಿಯರ ಆಶೀರ್ವಾದ ಹಾರೈಕೆ ಎರಡನ್ನೂ ಪಡ್ಕೊಂಡೆ. ಆವಾಗೆಲ್ಲ ನಿನ್ನ ಮುಖದಲ್ಲಿ ಸಂತೋಷ ಕಾಣ್ತಿತ್ತು, ನೋವು ಕಾಣಿಸ್ಲಿಲ್ಲ, ಅದಕ್ಕೆ ಹೇಳಿದೆ ಅಂತಾಳೆ ಶರು. ಅದನ್ನು ಕೇಳಿಸ್ಕೊಂಡ ಹೇಮ, ಪರವಾಗಿಲ್ಲ ಕಣಕ್ಕ ನೀನು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಈಚೆ ಸೈಲೆಂಟ್ ದೃಷ್ಟಿ ಹತ್ರ ನೀನು ನಗುವಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಬರುವಾಗ ದಿನೇಶ ಅನ್ನೋನು ದತ್ತಬಾಯಿಯನ್ನೇ ಕಾಯ್ತಾ ಇರ್ತಾನೆ. ನೀನು ಬಜರಂಗಿ ಬಾಸ್ ಹತ್ರ ಮಾತಾಡು, ದತ್ತ ಬಾಯಿ ಬ್ಯುಸಿಯಾಗಿದ್ದಾರೆ, ದೃಷ್ಟಿ ನೀ ನಡೆ ಅಂತಾನೆ ಸೈಲೆಂಟ್. ಒಂದು ನಿಮಿಷ ದಿನೇಶಣ್ಣ, ಏನಾಯಿತು, ವಿಷಯ ಏನು ಹೇಳಿ ಅಂತಾಳೆ ದೃಷ್ಟಿ. ಅಕ್ಕ, ಅದು ಹಳ್ಳೀಲಿ ನಮ್ಮ ಅಕ್ಕಂಗೆ ತುಂಬ ಹುಷಾರಿಲ್ವಂತೆ, ತುಂಬ ಸೀರಿಯಸ್ ಆಗಿದೆಯಂತೆ, ಅದಕ್ಕೆ ಊರಿಗೆ ಹೋಗಬೇಕು ಅದಕ್ಕೆ ದತ್ತಬಾಯಿಗೆ ಹೇಳದೆ ಕೇಳದೆ ರಜೆ ಹಾಕಿದರೆ ಕೋಪ ಮಾಡ್ಕೋತಾರೆ, ಅವರಿಗೆ ಕಾಯ್ತಿದ್ದೀನಿ ಅಂತಾನೆ ದಿನೇಶ. ದತ್ತಬಾಯಿ ಬರ್ಬೋದು, ನೀನಿಲ್ಲೇ ಕಾಯ್ತಿರು, ದೃಷ್ಟಿ ನೀನು ನಡಿ ಅಂತಾನೆ ಸೈಲೆಂಟ್. ಬಂದೆ ಒಂದು ನಿಮಿಷ ಅಂತ ದೃಷ್ಟಿ ಆಚೆ ಹೋಗಿ ವಾಪಸ್ ಬಂದು ದಿನೇಶಂಗೆ ದುಡ್ಡು ಕೊಡ್ತಾಳೆ. ಏನಕ್ಕ ಇದೆಲ್ಲ ಅಂತಾನೆ ದಿನೇಶ. ಅಕ್ಕಂಗೆ ಹುಷಾರಿಲ್ಲ ಅಂತಿದ್ದೀರಾ, ಮೊದಲು ಹೊರಡಿ, ದತ್ತಬಾಯಿಗೆ ನಾನು ಹೇಳ್ತೀನಿ ಅಂತಾಳೆ ದೃಷ್ಟಿ. ದತ್ತಬಾಯಿಗೆ ಸರಿಯಾದ ಹೆಂಡ್ತಿ ಕಣಕ್ಕ ನೀವು, ನಾನು ಬರ್ತೀನಿ ಅಂತ ದಿನೇಶ ಹೋಗ್ತಾನೆ. ಸರಿ, ಅದೆಲ್ಲೋ ಕರ್ಕೊಂಡು ಹೋಗಬೇಕು ಅಂದ್ಯಲ್ಲ ಸೈಲೆಂಟಣ್ಣ, ನಡಿ ಅಂತಾಳೆ ದೃಷ್ಟಿ. ಈಚೆ ದತ್ತ, ಯಾರು ನನ್ನ ಅರ್ಥ ಮಾಡ್ಕೊಳ್ಳದೆ ಇದ್ರೂ ಪರವಾಗಿಲ್ಲ, ನನ್ನ ಅಕ್ಕ ನನ್ನ ಅರ್ಥ ಮಾಡ್ಕೋತಾಳೆ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ತಪ್ಪಾಗಿ ತಿಳ್ಕೊಂಡಿದ್ಯಾ ಅಕ್ಕ. ಸಂಸಾರ ಮಾಡ್ತೀನಿ ನಾನು ಅವಳ ಜೊತೆ ಸುಖವಾಗಿ ಅಂತ ನಿನ್ಗೆ ಅನಿಸುತ್ತಾ ಅಂತಾನೆ ದತ್ತ. ಹಾಗಲ್ಲ ಕಣೋ, ಅನುಮಾನ ಅಷ್ಟೇ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಅಂತಾಳೆ ಶರು. ಉತ್ತರ ನಾನು ಕೊಡ್ತೀನಿ, ಅಮ್ಮನ ನಾನು ತಡೆದಿದ್ದರೆ ಅಮ್ಮಂಗೆ ಮತ್ತಷ್ಟು ನೋವಾಗ್ತಿತ್ತು, ಅದಕ್ಕೆ ನಾನೇನು ಹೇಳಿಲ್ಲ. ಅದು ಅಲ್ಲದೆ ಅಮ್ಮನ ಕರೆಸಿದ್ದು ನೀನು, ನಾನಿಲ್ಲ ಅಂತ ಹೇಳಿ ನಿನಗೆ ಅವಮಾನ ಆಗಬಾರ್ದು, ನನ್ನ ಅಕ್ಕ ತಲೆ ತಗ್ಗಿಸಬಾರ್ದು ಅಂತ ಒಪ್ಕೊಂಡೆ. ಫಂಕ್ಷನಲ್ಲಿ ನಾನು ಅವಳನ್ನು ಅವಾಯ್ಡ್ ಮಾಡ್ಬೋದಿತ್ತು, ನಾನು ಹಾಗೆ ಮಾಡಿದರೆ ಅಮ್ಮನ ಮನಸ್ಸಿಗೆ ನೋವಾಗಿರೋದು, ಊರು ತುಂಬ ಜನ ಆಡ್ಕೊಂಡಿರೋರು, ಪಾಟೀಲ್ ಮನೆ ಘನತೆ ಗೌರವ ಎಲ್ಲ ಮಣ್ಪಾಲಾಗಿರೋದು. ಇಷ್ಟಾದರೂ ಬಲವಂತವಾಗಿ ನಗ್ತಿದ್ದೆ, ಸಂತೋಷವಾಗಲ್ಲ ಅಂತಾನೆ ದತ್ತ. ಈಚೆ ಸೈಲೆಂಟ್ ದೃಷ್ಟಿನ ಅವಳ ಮನೆಗೆ ಕರ್ಕೊಂಡು ಬರ್ತಾನೆ. ಏನು ಸೈಲೆಂಟ್ ಅಣ್ಣ, ನೀನು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೀಯಲ್ಲ ಅಂತಾಳೆ ದೃಷ್ಟಿ. ನೀನು ಬೇಜಾರಲ್ಲಿದ್ದರೆ ಏನಾಯಿತು ಅಂತ ಕೇಳಿದರೆ ಹೇಳ್ತಿಲ್ಲ, ಅದಕ್ಕೆ ನಿನ್ನ ಅಮ್ಮನ ಹತ್ರನಾದರೂ ಹೇಳ್ಕೊತೀಯಾ ಅಂತ ಕರ್ಕೊಂಡು ಬಂದೆ ಅಂತಾನೆ ಸೈಲೆಂಟ್. ನೀನಿರುವಾಗ ಬಣ್ಣದ ವಿಷಯ ಅಮ್ಮನ ಹತ್ರ ಹೇಗೆ ಮಾತಾಡಲಿ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಈಚೆ ಚೆನ್ನಮ್ಮ ಅಳ್ತಾ ಇರೋದನ್ನು ನೋಡಿ ಏನಾಯಿತು ಅಂತ ದೃಷ್ಟಿ ಕೇಳಿದಾಗ, ನಾವು ಪಾಟೀಲ್ರ ಮನೆ ಬೀಗ್ರತಾನೆ ಅಂತಾಳೆ ಚೆನ್ನಮ್ಮ. ಏನಾಯಿತು, ಯಾರು ಏನಂದರು ಅಂತಾಳೆ ದೃಷ್ಟಿ. ಸರೋಜ, ಕಮಲ ಎಲ್ಲ ಏನೇನೋ ಮಾತಾಡ್ತಾರೆ ಗೊತ್ತಾ ದೃಷ್ಟಿ, ನಾವು ದೊಡ್ಡ ಮನೆಯವರಿಗೆ ಬೀಗರು ಅಲ್ವಂತೆ, ದೊಡ್ಡ ಮನೆಗೆ ಮಗಳನ್ನು ಕೊಡಿ ಅಂತ ನನಗೆ ಕೊಟ್ಟಿದ್ದೀನಿ ಅಂತ ನನಗೆ ಕೊಬ್ಬಂತೆ, ದೊಡ್ಡ ಮನೆಯವರು ನಮ್ಮನ್ನು ಕಾಲು ಕಸಕ್ಕಿಂತ ಕೆಳಗೆ ನೋಡ್ತಾರಂತೆ ಅಂತಾಳೆ ಚೆನ್ನಮ್ಮ. ಅಮ್ಮ, ಅವ್ರು ಯಾರನ್ನು ಹಾಗೆ ನೋಡಲ್ಲ ಅಮ್ಮ ಅಂತಾಳೆ ದೃಷ್ಟಿ. ಅಳಿಯಂದ್ರು ಯಾಕೆ ಹಬ್ಬಕ್ಕೆ ಊಟಕ್ಕೆ ನಮ್ಮ ಮನೆಗೆ ಬರಲಿಲ್ಲ ಅಂತ ಎಲ್ಲರೂ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಕಣಮ್ಮ ಅಂತಾಳೆ ಚೆನ್ನಮ್ಮ. ಅಮ್ಮೋರೆ, ದೃಷ್ಟಿನ ಸೊಸೆ ಅಂತ ಒಪ್ಕೊಂಡಾಯಿತು, ಮತ್ತಿನ್ನೇನು ಅಂತಾನೆ ಸೈಲೆಂಟ್. ಅಮ್ಮ, ಜನರ ಬಾಯಿ ಮುಚ್ಚಿಸೋಕೆ ಏನು ಮಾಡಬೇಕು ಹೇಳು ಅಂತಾಳೆ ದೃಷ್ಟಿ. ನಿನ್ನ ಅಳಿಯಂದ್ರನ್ನ ಕರ್ಕೊಂಡು ಊಟಕ್ಕೆ ಬರಬೇಕು ಕಣೆ ಇಲ್ಲಿಗೆ ಅಂತಾಳೆ ಚೆನ್ನಮ್ಮ. ಆಗ ಶಾಕ್ನಿಂದ ದೃಷ್ಟಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.